ನಮಸ್ಕಾರ ವೀಕ್ಷಕರೇ, ನಾನು ಶ್ರುತಿ ಕಿತ್ತೂರು. ಧರ್ಮಸ್ಥಳ ಕೇಸ್ಗೆ ಸಂಬಂಧಪಟ್ಟಂತೆ ಕೆಲ ವರ್ಗದವರು, ಅಂದ್ರೆ ಕೆಲ ವರ್ಗ ಹೇಳ್ತಾ ಇರೋದು ಧರ್ಮಸ್ಥಳದಲ್ಲಿ ಹಾಗೇನೂ ಆಗೇ ಇಲ್ಲ ಅಂತ. ಇನ್ನೊಂದು ವರ್ಗ ಹೇಳ್ತಾ ಇರೋದು ಅಲ್ಲಿ ಆಗಿರೋದು ನಿಜ, ಆದ್ರೆ ತನಿಖೆಯ ದಿಕ್ಕು ತಪ್ಪಿಸೋ ಕೆಲಸ ಆಗ್ತಾ ಇದೆ, ಪ್ರಭಾವ ಬೀರೋ ಕೆಲಸ ಆಯ್ತು, ಇಲ್ಲೂ ಕೂಡ ಒತ್ತಡಗಳು ಕೆಲಸ ಮಾಡಿದೆ ಅಂತ. ಇನ್ನೊಂದು ವರ್ಗ ಹೇಳ್ತಾ ಇದೆ ಆಗಿದೆಯಾ ಇಲ್ವಾ ಅದನ್ನ ಬೆಳಕಿಗೆ ತರಬೇಕಾದವರು SIT ಅಧಿಕಾರಿಗಳು, ಬಟ್ ಯಾಕೋ ಅವರು ಕೂಡ ವಿಳಂಬ ಮಾಡ್ದಂಗೆ ಕಾಣಿಸ್ತಾ ಇದೆಯಲ್ಲ ಈ ವಿಚಾರದಲ್ಲಿ ಅನ್ನೋದು ಮತ್ತೊಬ್ಬರ ವಾದ. ಬಟ್ ಎನಿವೆ, ಸತ್ಯಾಸತ್ಯತೆ ಬೆಳಕಿಗೆ ಬರುವ ಹೊತ್ತಲ್ಲೇ ಈಗ ಮೇಜರ್ ಬೆಳವಣಿಗೆ ಇಡೀ ಪ್ರಕರಣದಲ್ಲಿ ಆಗ್ತಾ ಇರೋದು SIT ಅಧಿಕಾರಿಗಳು ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಒಂದು ಚಾರ್ಜ್ ಶೀಟ್ ಅನ್ನ ಸಿದ್ಧಪಡಿಸ್ತಿದ್ದಾರೆ ಅಂತ. ಹಾಗಾದ್ರೆ ಆ ಚಾರ್ಜ್ ಶೀಟ್ ನಲ್ಲಿ ಇರುವಂತಹ ಪ್ರಮುಖ ಅಂಶಗಳು ಏನು, ಎಷ್ಟು ಪುಟಗಳ ಚಾರ್ಜ್ ಶೀಟ್ ಇದಾಗಿರುತ್ತೆ? ಚಿನ್ನಯ್ಯನ ಬಂಧನ ಆಗಿ ಒಂದು ತಿಂಗಳು ಕಳೆದು ಹೋಯ್ತು. ಹಾಗಾಗಿ ಈಗ ಚಾರ್ಜ್ ಶೀಟ್ ಅನ್ನ ಸಲ್ಲಿಕೆ ಮಾಡಲೇಬೇಕಾದಂತಹ ಅನಿವಾರ್ಯತೆಯಲ್ಲಿ SIT ಅಧಿಕಾರಿಗಳ ಇದ್ದಾರೆ. ಹಾಗಾಗಿ ಈ ಚಾರ್ಜ್ ಶೀಟ್ ಅನ್ನ ಸಿದ್ಧಪಡಿಸಲಾಗಿದೆ. ಆ ಕುರಿತ ಎಕ್ಸ್ಕ್ಲೂಸಿವ್ ಮಾಹಿತಿಯನ್ನ ಈ ಎಪಿಸೋಡ್ ಅಲ್ಲಿ ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ. ಕೊನೆ ತನಕ ವಿಡಿಯೋನ ಮಿಸ್ ಮಾಡದೆ ನೋಡಿ. ಪ್ರಮುಖವಾಗಿ ಧರ್ಮಸ್ಥಳ ಕೇಸ್ಗೆ ಸಂಬಂಧಪಟ್ಟಂತೆ ಚಿನ್ನಯ್ಯ ಮುಂದೆ ಬಂದಾಗ ಧರ್ಮಸ್ಥಳ ಗ್ರಾಮದಲ್ಲಿ ಹೀಗೆಲ್ಲ ಆಗಿತ್ತಾ, ಆಗಿದ್ರೆ ಮಾಡಿದವರು ಯಾರು, ಈ ಎಲ್ಲಾ ವಿಚಾರಗಳು ಬೆಳಕಿಗೆ ಬರ್ಲಪ್ಪ ಅಂತ ಬಹುತೇಕರು ಹೇಳ್ತಾ ಇದ್ರು. ಈ SIT ರಚನೆ ಆದ ಬಳಿಕ, ತನಿಖೆ ಆದ ಬಳಿಕ, ಉತ್ಖನನ ಕಾರ್ಯ ಎಲ್ಲ ಆದ ಬಳಿಕ ಅಲ್ಲಿ ಏನೂ ಸಿಗ್ಲೇ ಇಲ್ಲ ಅನ್ನೋ ಕಾರಣಕ್ಕೆ ಮತ್ತೊಂದು ವರ್ಗ ಅಲ್ಲಿ ಎಂಟ್ರಿ ಕೊಡುತ್ತೆ. ಇದು ಷಡ್ಯಂತ್ರ ಅಂತ ನಮಗೆ ಮೊದಲೇ ಗೊತ್ತಿತ್ತು, ಹಾಗಾಗಿ ಇಲ್ಲಿ ಯಾರೋ ಬೇಕು ಅಂತಲೇ ಅಪಪ್ರಚಾರ ಮಾಡುವ ಕೆಲಸ ಮಾಡ್ಬಿಟ್ರು. ಇವರು ಮಾಡಿರುವಂತಹ ಆರೋಪಗಳಲ್ಲಿ ಯಾವುದೂ ಕೂಡ ಸತ್ಯಾಂಶ ಇಲ್ಲವೇ ಇಲ್ಲ ಅಂತ ಮತ್ತೊಂದು ವರ್ಗ ವಾದ ಮಾಡೋದಕ್ಕೆ ಶುರು ಮಾಡಿತು. ಇದೆಲ್ಲದರ ಮಧ್ಯೆ ಆಗಿದೆಯಾ ಆಗಿಲ್ವಾ, ಈ ಎರಡು ವಿಚಾರಕ್ಕೆ ಸಂಬಂಧಪಟ್ಟಂತೆ ಸತ್ಯಾಸತ್ಯತೆಯನ್ನು ಹೊರಗಡೆ ತರಲೇಬೇಕು ಅಂತ SIT ಅಧಿಕಾರಿಗಳು ನಿರಂತರವಾಗಿ ತನಿಖೆ ಮಾಡ್ತಾ ಇದ್ರು. ಪ್ರಮುಖವಾಗಿ ಈ ಎಲ್ಲಾ ಬೆಳವಣಿಗೆಗಳ ಮಧ್ಯೆ ಚಿನ್ನಯ್ಯ ಅವರ ಪತ್ನಿಯನ್ನ ಹಲವರು ಕಾಂಟ್ಯಾಕ್ಟ್ ಮಾಡಿದ್ರು, ಕೆಲವರು ಅವ್ರನ್ನ ಮಾತನಾಡಿಸೋ ಪ್ರಯತ್ನ ಮಾಡಿದ್ರು. ಅವರೇ ಒಂದು ಸ್ಪಷ್ಟ ಸ್ಟೇಟ್ಮೆಂಟ್ ಅನ್ನ ಕೊಟ್ಬಿಟ್ರು, ಚಿನ್ನಯ್ಯ ಅವರನ್ನ ಅಂದ್ರೆ ನನ್ನ ಪತಿಯನ್ನ ವೀರೇಂದ್ರ ಹೆಗ್ಗಡೆ ಅವರೇ ಕಾಪಾಡಬೇಕು ಅನ್ನೋ ರೀತಿಯಲ್ಲಿ ಒಂದು ಸ್ಟೇಟ್ಮೆಂಟ್ ಅನ್ನ ಕೊಟ್ಬಿಟ್ರು. ಹಾಗಾದ್ರೆ ಅವರ ಸ್ಟೇಟ್ಮೆಂಟ್ ನ ಅರ್ಥ ಏನು? ಸದ್ಯ SIT ಅಧಿಕಾರಿಗಳು ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಿದ್ಧಪಡಿಸಿರುವ ಚಾರ್ಜ್ ಶೀಟ್ ನಲ್ಲಿ ಯಾವೆಲ್ಲ ಪ್ರಮುಖ ಅಂಶಗಳಿದೆ, ಈ ಕುರಿತ ಮಾಹಿತಿಯನ್ನ ಈಗ ಗಮನಿಸ್ತಾ ಹೋಗೋಣ. ನಿಮ್ಗೆಲ್ಲ ಗೊತ್ತು, ಈ ಧರ್ಮಸ್ಥಳ ಕೇಸ್ಗೆ ಸಂಬಂಧಪಟ್ಟಂತೆ ಚಿನ್ನಯ್ಯನ ಬಂಧನ ಆಗಿ ಒಂದು ತಿಂಗಳು ಕಳೆದು ಹೋಯ್ತು. ಹಾಗಾಗಿ ಒಬ್ಬ ಆರೋಪಿ ಅಂತ ಹೇಳಲಾಗ್ತಾ ಇರುವ ಚಿನ್ನಯ್ಯ ಅಂದ್ರೆ ಷಡ್ಯಂತ್ರ ಮಾಡಿದ್ರು, ಈತನೇ ಮುಂದೆ ಬಂದ ಅಪಪ್ರಚಾರ ಮಾಡಿದ್ರು, ಈತನ ಹತ್ರ ಸಾಕ್ಷಿಗಳೇ ಇಲ್ಲ ಅನ್ನೋ ಕಾರಣಕ್ಕೆ ಈತನ ಬಂಧನ ಆಯ್ತು. ನಿಮಗೆಲ್ಲ ಗೊತ್ತು, ಹಲವು ಸೆಕ್ಷನ್ಗಳ ಅಡಿಯಲ್ಲಿ ಈ ಸಾಕ್ಷ್ಯಾಧಾರ ನಾಶ ಅನ್ನುವಂತಹ ವಿಚಾರ ಮೊದಲು ಪ್ರಸ್ತಾಪ ಆಯಿತು. ಅದಾದ ಬಳಿಕ ಷಡ್ಯಂತ್ರ, ಅಪಪ್ರಚಾರಗಳು ಅನ್ನುವಂತಹ ವಿಚಾರಗಳಿಗೆ ಸಂಬಂಧಪಟ್ಟಂತೆ ಒಂದಷ್ಟು ಸೆಕ್ಷನ್ಗಳನ್ನ ಹಾಕೋ ಮೂಲಕ ಚಿನ್ನಯ್ಯ ಅವರ ಬಂಧನ ಆಯಿತು. ಯಾವುದೇ ಒಬ್ಬ ವ್ಯಕ್ತಿಯನ್ನ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಬಂಧನ ಮಾಡುತ್ತೆ ಒಂದು ತನಿಖಾ ಸಂಸ್ಥೆ ಅಂದ್ರೆ, ಆತನ ಬಂಧನ ಆಗಿ 60 ದಿನದ ಒಳಗಡೆನೆ ಒಂದು ಚಾರ್ಜ್ ಶೀಟ್ ಅನ್ನ ಕೂಡ ಸಿದ್ಧಪಡಿಸಬೇಕು, ಆ ಚಾರ್ಜ್ ಶೀಟ್ ಅನ್ನ ಕೂಡ ಸಲ್ಲಿಕೆ ಮಾಡಬೇಕು. ಹಾಗಾಗಿ ಈಗ ಆತನ ಬಂಧನ ಆಗಿ ಒಂದು ತಿಂಗಳು ಕಳೀತಾ ಬಂತು ಅನ್ನೋ ಕಾರಣಕ್ಕೆ SIT ಅಧಿಕಾರಿಗಳು ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಒಂದು ಚಾರ್ಜ್ ಶೀಟ್ ಅನ್ನ ಸಿದ್ಧಪಡಿಸಿದ್ದಾರೆ. ಆ ಚಾರ್ಜ್ ಶೀಟ್ ಒಂದಲ್ಲ ಎರಡಲ್ಲ, ಬರೋಬ್ಬರಿ 3000 ಪುಟಗಳುಳ್ಳ ಚಾರ್ಜ್ ಶೀಟ್ ಅಂತ ಕೂಡ ಹೇಳಲಾಗ್ತಾ ಇದೆ. ಹಾಗಾದ್ರೆ ಆ 3000 ಚಾರ್ಜ್ ಶೀಟ್ ನಲ್ಲಿ, 3000 ಪುಟಗಳುಳ್ಳ ಚಾರ್ಜ್ ಶೀಟ್ ನಲ್ಲಿ ಯಾವೆಲ್ಲ ಅಂಶಗಳು ಇರುತ್ತೆ ಅನ್ನೋದನ್ನ ಈಗ ಒನ್ ಬೈ ಒನ್ ನಾವು ಗಮನಿಸ್ತಾ ಹೋಗೋಣ. ಪ್ರಮುಖವಾಗಿ ನಿಮಗೆಲ್ಲ ಗೊತ್ತು, ಈ ಜುಲೈ 4ನೇ ತಾರೀಕು ಚಿನ್ನಯ್ಯ ಮುಂದೆ ಬಂದಾಗ ಆತ ಕೊಟ್ಟಿರುವಂತಹ ಸ್ಟೇಟ್ಮೆಂಟ್, ಅಂದ್ರೆ ಮೊದಲು ಆತ ಪ್ರಕರಣ ದಾಖಲು ಮಾಡಿದಾಗ ಅಲ್ಲಿನ ಅಧಿಕಾರಿಗಳು, ಪೊಲೀಸರು ಆತನನ್ನ ವಿಚಾರಣೆ ಮಾಡಿದಾಗ ಅಲ್ಲಿ ಕೊಟ್ಟಿರುವಂತಹ ಹೇಳಿಕೆಯನ್ನ ಕೂಡ ದಾಖಲು ಮಾಡಲಾಗುತ್ತೆ. ಅದಾದ ಬಳಿಕ ನ್ಯಾಯಾಧೀಶರ ಮುಂದೆ ಆತನನ್ನ ಹಾಜರುಪಡಿಸಲಾಯಿತು, ಆತನ ಹೇಳಿಕೆಯನ್ನ ನ್ಯಾಯಾಧೀಶರ ಮುಂದೆ ಕೂಡ ದಾಖಲು ಮಾಡಲಾಯಿತು ಅಂತ ಹೇಳಿದ್ವಲ್ಲ, ಆ ಹೇಳಿಕೆ ಕೂಡ ಇಲ್ಲಿ ದಾಖಲಾಗುತ್ತೆ ಚಾರ್ಜ್ ಶೀಟ್ ನಲ್ಲಿ. ಅದಾದ ಬಳಿಕ SIT ಅಧಿಕಾರಿಗಳು ಈ ತನಿಖೆಯನ್ನ ಅಧಿಕೃತವಾಗಿ ಕೈಗೆತ್ತಿಕೊಂಡಾಗ ಚಿನ್ನಯ್ಯ SIT ಅಧಿಕಾರಿಗಳ ಮುಂದೆ ಕೊಟ್ಟಂತ ಹೇಳಿಕೆಗಳನ್ನು ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಆ ಹೇಳಿಕೆಯನ್ನ ಕೂಡ ಪ್ರಮುಖವಾಗಿ ಮೊದಲ ಹಂತವಾಗಿ ಚಾರ್ಜ್ ಶೀಟ್ ನಲ್ಲಿ ಚಿನ್ನಯ್ಯನ ಹೇಳಿಕೆಗಳು ಅಂತ ದಾಖಲಾಗುತ್ತೆ. ಒಂದು ಪೊಲೀಸ್ ಠಾಣೆಯಲ್ಲಿ ಕೊಟ್ಟಂತ ಹೇಳಿಕೆ, ನ್ಯಾಯಾಧೀಶರ ಮುಂದೆ ಕೊಟ್ಟಂತ ಹೇಳಿಕೆ, ತದನಂತರದಲ್ಲಿ SIT ಅಧಿಕಾರಿಗಳ ಮುಂದೆ ಕೊಟ್ಟಂತ ಹೇಳಿಕೆ, ಮೂರು ಹಂತಗಳಲ್ಲಿ ಆತನ ಹೇಳಿಕೆ ಹೇಗಿತ್ತು, ಎಲ್ಲಾ ಕಡೆ ಕೂಡ ಒಂದೇ ರೀತಿಯ ಹೇಳಿಕೆ ಇದೆಯಾ ಅಥವಾ ಬದಲಾವಣೆಯಾಗಿದೆಯಾ, ಅಷ್ಟು ಅಂಶಗಳನ್ನ ಕೂಡ ಈ ಚಾರ್ಜ್ ಶೀಟ್ ನಲ್ಲಿ ಮೊದಲ ಹಂತವಾಗಿ SIT ಅಧಿಕಾರಿಗಳು ದಾಖಲು ಮಾಡ್ತಾರೆ. ಮುಂದುವರೆದು ಮತ್ತೊಂದು ಅಂಶವನ್ನ ಇಲ್ಲಿ ಗಮನಿಸಬೇಕು. ಯಾವುದು ಸೆಕೆಂಡ್ ಆಪ್ಷನ್ ಆಗುತ್ತೆ ಅಥವಾ ಸೆಕೆಂಡ್ ಒಂದಷ್ಟು ಅಂಶಗಳನ್ನ ಇಲ್ಲಿ ಪ್ರಸ್ತಾಪ ಮಾಡಬಹುದು SIT ಅಧಿಕಾರಿಗಳು ಅನ್ನೋದನ್ನ ಗಮನಿಸೋಣ. ಸಾಕ್ಷಿಗಳ ಹೇಳಿಕೆ, ಇಡೀ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಒಂದಷ್ಟು ಸಾಕ್ಷ್ಯಾಧಾರಗಳು ಅನ್ನೋ ರೀತಿಯಲ್ಲಿ ಕೆಲವರಿಗೆ ನೋಟಿಸ್ ಕೊಟ್ಟು SIT ಅಧಿಕಾರಿಗಳು ವಿಚಾರಣೆಗೆ ಒಳಪಡಿಸಿದ್ರು ಕೆಲವರನ್ನ, ಅವರನ್ನ ಕೂಡ ಇಲ್ಲಿ ಸಾಕ್ಷಿಗಳಾಗಿ ಪರಿಗಣಿಸಲಾಗುತ್ತೆ, ಅವರ ಹೇಳಿಕೆಗಳು ಕೂಡ ದಾಖಲಾಗುತ್ತೆ. ಪ್ರಮುಖವಾಗಿ ಚಿನ್ನಯ್ಯ ತಂದಿದ್ದ ತಲೆಬುರುಡೆ ಸಂಬಂಧ ವಿಠಲ್ ಗೌಡ, ಗಿರೀಶ್ ಮಠಣ್ಣನವರ್, ಚಿನ್ನಯ್ಯನ ಸಹೋದರ ತಾನಸಿ, ಅಲ್ಲದೆ ಚಿನ್ನಯ್ಯನಿಗೆ ಬೆದರಿಕೆ ಹಾಕಿರುವ ಆರೋಪ ಎದುರಿಸ್ತಾ ಇರುವಂತಹ ಉದಯ್ ಜೈನ್ ಹಾಗೆ ಧೀರಜ್ ಕೆಳ್ಳ, ಮಲ್ಲಿಕ್ ಜೈನ್ ಇವರ ಹೇಳಿಕೆಗಳನ್ನ ಕೂಡ ಸೇರಿದಂಗೆ 40ಕ್ಕೂ ಹೆಚ್ಚು ಸಾಕ್ಷಿಗಳು ಅನ್ನೋ ರೀತಿಯಲ್ಲಿ ಅವರೆಲ್ಲರ ಹೇಳಿಕೆಗಳನ್ನ ಕೂಡ ಈ ಚಾರ್ಜ್ ಶೀಟ್ ನಲ್ಲಿ ಉಲ್ಲೇಖ ಮಾಡಲಿದೆ SIT ಅಧಿಕಾರಿಗಳ ತಂಡ. ಮುಂದುವರೆದು ಮತ್ತೊಂದು ಅಂಶವನ್ನ ಗಮನಿಸಬೇಕು. ಮತ್ತೇನಪ್ಪ ಚಾರ್ಜ್ ಶೀಟ್ ನಲ್ಲಿ ಇರುತ್ತೆ ಅಂತ ನೀವು ಯೋಚನೆ ಮಾಡ್ತಾ ಇದ್ರೆ, ಬಹಳ ಬಹಳ ಪ್ರಮುಖವಾಗಿರುವಂತಹ ಅಂಶ ಅಂದ್ರೆ ಅದು FSL ರಿಪೋರ್ಟ್ ನ ಅಂಶಗಳು. ಯಾಕಂದ್ರೆ ನಿಮ್ಗೆಲ್ಲ ಗೊತ್ತು, ಚಿನ್ನಯ್ಯ ತೋರಿಸಿರುವಂತಹ ಜಾಗದಲ್ಲಿ 6ನೇ ಸ್ಪಾಟ್ ಅಲ್ಲಿ ಒಂದಷ್ಟು ಮೂಳೆಗಳು ಸಿಕ್ಕಿದೆ, ಜೊತೆಗೆ ಈ ಬಂಗ್ಲೆಗುಡ್ಡ ಪ್ರದೇಶದಲ್ಲೂ ಕೂಡ ಒಂದಷ್ಟು ಮೂಳೆಗಳು ಸಿಕ್ಕಿದೆ. ಜೊತೆಗೆ ಆ ಧರ್ಮಸ್ಥಳ ಗ್ರಾಮದ ಆ ನೇತ್ರಾವತಿ ತಟದ ಸುತ್ತಮುತ್ತ ಇರುವಂತಹ ಮಣ್ಣಿನ ಸ್ಯಾಂಪಲ್ ಅನ್ನ ಕೂಡ FSLಗೆ ಕಳಿಸ್ಕೊಡಲಾಗಿತ್ತು. ಹಾಗಾಗಿ ಆ ರಿಪೋರ್ಟ್ ನಲ್ಲಿ ಉಲ್ಲೇಖ ಆಗುವಂತಹ ಅಂಶಗಳು, ಒಂದು ಮೂಳೆಗಳಿಗೆ ಸಂಬಂಧಪಟ್ಟಂತೆ, ಮತ್ತೊಂದು ಮಣ್ಣಿಗೆ ಸಂಬಂಧಪಟ್ಟಂತೆ ಏನೆಲ್ಲ ಅಂಶಗಳು FSL report ನಲ್ಲಿ ಇರುತ್ತಲ್ಲ, ಆ FSL ರಿಪೋರ್ಟ್ನ ವರದಿಯನ್ನ ಕೂಡ ಇದರಲ್ಲಿ ಉಲ್ಲೇಖ ಮಾಡಲಾಗುತ್ತೆ ಚಾರ್ಜ್ ಶೀಟ್ ನಲ್ಲಿ. ಅದು ಗಮನಿಸಬೇಕಾಗಿರುವಂತಹ ವಿಚಾರ. ಅದಾದ ಬಳಿಕ ನೆಕ್ಸ್ಟ್ ನಾವು ಗಮನಿಸೋದಾದ್ರೆ, ಚಿನ್ನಯ್ಯ ತಂದಿದ್ದ ಮೊದಲ ತಲೆಬುರುಡೆ ಇತ್ತಲ್ಲ, ಆತ ತಲೆಬುರುಡೆಯ ಜೊತೆಗೆ ಬಂದು ದೂರು ಕೊಟ್ಟ, ಈ ತಲೆಬುರುಡೆಯನ್ನ ಕೂಡ ನಾನೇ ಹೂತ ಹಾಕಿದ್ದು ನೋಡಿ, ಇದೇ ಸಾಕ್ಷ್ಯಾಧಾರ ಅಂತ ಆತ ಕೈಯಲ್ಲಿ ಹಿಡ್ಕೊಂಡು ಬಂದಿದ್ನಲ್ಲ, ಅದನ್ನ ಕೂಡ FSLಗೆ ಕಳಿಸಿ ಕೊಡಲಾಗಿತ್ತು. ಆ FSL ನ ವರದಿ ಜೊತೆಗೆ ಚಿನ್ನಯ್ಯನ ಬಂಧನಕ್ಕೆ ಕಾರಣ ಆಗಿರುವಂತಹ ತಲೆಬುರುಡೆಯ ಸಂಬಂಧ ವಿವರವಾಗಿರುವಂತಹ FSL ರಿಪೋರ್ಟ್ನ ವರದಿ ಅದನ್ನ ಕೂಡ ಚಾರ್ಜ್ ಶೀಟ್ನಲ್ಲಿ ಉಲ್ಲೇಖ ಮಾಡ್ತಾರೆ SIT ಅಧಿಕಾರಿಗಳು. ಮುಂದುವರೆದು ಮಹಜರು ಹಾಕಿರುವಂತಹ ವಿವರಗಳು ನಿಮ್ಗೆಲ್ಲ ಗೊತ್ತು. ಚಿನ್ನಯ್ಯನ ಕರೆತಂದು ಸ್ಥಳ ಮಹಜರು ಮಾಡೋದಕ್ಕೆ SIT ಅಧಿಕಾರಿಗಳು ಮುಂದಾದ್ರು. ಹಾಗಾಗಿ ಆ ಮಹಜರದ ಅಂಶಗಳನ್ನ ಕೂಡ ಅಲ್ಲಿ ಉಲ್ಲೇಖ ಮಾಡ್ತಾರೆ ಅಂತ. ಚಿನ್ನಯ್ಯನ ಹಲವು ಕಡೆ ಕರೆದೊಯ್ದ್ರು, SIT ಅಧಿಕಾರಿಗಳೇ ಮಹಜರು ಮಾಡಿದ್ರು. ಪ್ರಮುಖವಾಗಿ ಬಂಗ್ಲಗುಡ್ಡ ಪ್ರದೇಶ, ಅರಣ್ಯ ಪ್ರದೇಶ ಇರಬಹುದು, ನೇತ್ರಾವತಿ ಸ್ನಾನಘಟ್ಟ ಈ ಭಾಗದಲ್ಲೆಲ್ಲ ಸಾಕಷ್ಟು ಕಡೆ ಸ್ಥಳ ಮಹಜರು ಕಾರ್ಯವನ್ನ SIT ಅಧಿಕಾರಿಗಳು ಮಾಡಿದ್ದಾರೆ. ಆ ಅಂಶವನ್ನ ಕೂಡ ಉಲ್ಲೇಖ ಮಾಡ್ತಾರೆ. ಜೊತೆಗೆ ಈತ ಎಲ್ಲೆಲ್ಲೆಲ್ಲ ಓಡಾಡಿದ್ನಲ್ಲ, ಎಲ್ಲೆಲ್ಲೆಲ್ಲ ಪ್ಲಾನಿಂಗ್ ಮಾಡಿದ್ವಿ ಅಂತ ಆತ ಹೇಳದ್ನಲ್ಲ, ಆ ಅಪಾರ್ಟ್ಮೆಂಟ್, ಬೆಂಗಳೂರಿನ ಒಂದು ಅಪಾರ್ಟ್ಮೆಂಟ್ ಅಲ್ಲೂ ಕೂಡ ಸ್ಥಳ ಮಹಜರಾಗಿತ್ತು. ಸೊ ಆ ಅಂಶಗಳನ್ನ ಕೂಡ SIT ಅಧಿಕಾರಿಗಳು ಚಾರ್ಜ್ ಶೀಟ್ ನಲ್ಲಿ ಉಲ್ಲೇಖ ಮಾಡ್ತಾರೆ. ಹಾಗಾಗಿ ಇವೆಲ್ಲವೂ ಕೂಡ ಪ್ರಮುಖ ಅಂಶಗಳು. ಇದೆಲ್ಲವೂ ಕೂಡ ಜಗಜ್ಜಾಹಿರ. SIT ಅಧಿಕಾರಿಗಳು ತನಿಖೆ ಮಾಡಿದಾಗ ಎಲ್ಲೆಲ್ಲಿ ಸ್ಥಳ ಮಹಜರಾಯಿತು, ಯಾರೆಲ್ಲ ವಿಚಾರಣೆಗೆ ಬಂದ್ರು, ಯಾರಿಗೆಲ್ಲ ನೋಟಿಸ್ ಕೊಟ್ಟರು, ಎಲ್ಲಿ ಮೊದಲು ಚಿನ್ನಯ್ಯ ಬಂದ, ಎಲ್ಲಿ ಪ್ಲಾನಿಂಗ್ಗಳಾಗಿತ್ತು, ಈ ಎಲ್ಲ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಂಪೂರ್ಣ ಮಾಹಿತಿನ ಪಡೆದುಕೊಂಡಿರುವಂತಹ SIT ಅಧಿಕಾರಿಗಳು ಚಿನ್ನಯ್ಯನ ಜೊತೆಗೂಡಿ ಹೋಗಿ ಎಲ್ಲ ಕಡೆ ಕೂಡ ಸ್ಥಳ ಮಹಜರು ಮಾಡಿದ್ದಾರೆ. ಒಂದಷ್ಟು ದಾಖಲಾತಿಗಳನ್ನ ಪರಿಶೀಲನೆ ಮಾಡಿದ್ದಾರೆ, ಕೆಲವನ್ನ ವಶಕ್ಕೆ ಪಡೆದುಕೊಂಡಿದ್ದಾರೆ. ಹಾಗಾಗಿ ಈ ಎಲ್ಲ ಪ್ರಮುಖ ಅಂಶಗಳು ಕೂಡ 3000ಕ್ಕೂ ಹೆಚ್ಚು ಪುಟಗಳುಳ್ಳ ಚಾರ್ಜ್ ಶೀಟ್ ಅನ್ನ ಸಿದ್ಧಪಡಿಸೋದಕ್ಕೆ SIT ಅಧಿಕಾರಿಗಳು ಮುಂದಾಗಿದ್ದಾರೆ ಅನ್ನೋದು ಬಹಳ ಸ್ಪಷ್ಟ. ಅಲ್ಲಿಗೆ ಈ ಚಾರ್ಜ್ ಶೀಟ್ ನಲ್ಲಿ ಉಲ್ಲೇಖ ಆಗುವಂತಹ ಅಂಶಗಳು ಈ ಧರ್ಮಸ್ಥಳ ಕೇಸ್ಗೆ ಸಂಬಂಧಪಟ್ಟಂತೆ ಬಹಳ ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಹಾಗಾಗಿ ಬಹಳ ಕಾತರದಿಂದ ಎಲ್ಲರೂ ಕೂಡ ಕಾಯ್ತಿದ್ದಾರೆ ಚಾರ್ಜ್ ಶೀಟ್ ನಲ್ಲಿ ಏನಿರುತ್ತೆ ಅಂತ. ಈ ಮಾಹಿತಿ ಇಷ್ಟವಾಗಿದ್ರೆ Newsbit liveಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಮಾಹಿತಿ ಹೊತ್ತು ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿ ತನಕ ನಮಸ್ಕಾರ.